ಸಿಕ್ಕಾಪಟ್ಟೆ ಪ್ಲಾನಿಂಗ್ನೊಂದಿಗೆ ಟಾಕ್ಸಿಕ್ ಸಿನಿಮಾ ಸಿದ್ಧವಾಗುತ್ತಿದೆ. ಈ ಸಿನಿಮಾದಲ್ಲಿ ಅಭಿನಯಿಸುತ್ತಾರೆ ಎನ್ನಲಾದ ನಟಿಯರ ಪಟ್ಟಿ ಬೆಳೆಯುತ್ತಲೇ ಇದೆ. ಕಿಯಾರಾ ಅಡ್ವಾಣಿ, nayanthara, ಹುಮಾ ಖುರೇಶಿ, ಶ್ರುತಿ ಹಾಸನ್ ಮುಂತಾದ ನಟಿಯರ ಹೆಸರುಗಳು ಕೇಳಿಬರುತ್ತಿವೆ. ಈ ಬಗ್ಗೆ ಮಾಧ್ಯಮಗಳಲ್ಲಿ ವರದಿ ಆಗಿದೆ. ಯಶ್ ಅಭಿಮಾನಿಗಳು ಈ ಚಿತ್ರದ ಮೇಲೆ ಭಾರೀ ನಿರೀಕ್ಷೆ ಇಟ್ಟುಕೊಂಡಿದ್ದಾರೆ. ಯಶ್ ಅಭಿನಯಿಸುತ್ತಿರುವ ಟಾಕ್ಸಿಕ್ ಸಿನಿಮಾದ ಬಗ್ಗೆ ಅಪ್ಡೇಟ್ ತಿಳಿಯಲು ಅಭಿಮಾನಿಗಳು ಕಾತರದಿಂದ ಕಾಯುತ್ತಿದ್ದಾರೆ. ಆದರೆ ಸಾಧ್ಯವಾದಷ್ಟು ಗೌಪ್ಯವಾಗಿಯೇ ಈ ಸಿನಿಮಾದ ಕೆಲಸಗಳನ್ನು ಮಾಡಲಾಗುತ್ತಿದೆ. ಪಾತ್ರವರ್ಗದ ಬಗ್ಗೆ ಸಿಕ್ಕಾಪಟ್ಟೆ ಕುತೂಹಲ ಇದೆ. ಯಶ್ ಜೊತೆ ಈ ಸಿನಿಮಾದಲ್ಲಿ ಯಾವೆಲ್ಲಾ ಕಲಾವಿದರು ನಟಿಸಲಿದ್ದಾರೆ ಎಂಬ ಕೌತುಕ ಎಲ್ಲರಿಗೂ ಇದೆ. ಈಗಾಗಲೇ ಕೆಲವು ನಟಿಯರ ಹೆಸರುಗಳು ಹರಿದಾಡುತ್ತಿವೆ. nayanthara, ಕಿಯಾರಾ ಅಡ್ವಾಣಿ ಮಾತ್ರವಲ್ಲದೆ ಇನ್ನೂ ಹಲವು ನಟಿಯರು ಈ ಸಿನಿಮಾದಲ್ಲಿ ಇರಲಿದ್ದಾರೆ ಎನ್ನಲಾಗಿದೆ. ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಟಾಕ್ಸಿಕ್ ಸಿನಿಮಾ ಸದ್ದು ಮಾಡಲಿದೆ. ಅದಕ್ಕೆ ತಕ್ಕಂತೆಯೇ ಪಾತ್ರವರ್ಗ ಇರಲಿದೆ. ಎಲ್ಲ ರಾಜ್ಯಗಳಲ್ಲೂ ಜನಪ್ರಿಯತೆ ಹೊಂದಿರುವ ನಟಿಯರನ್ನು ಆಯ್ಕೆ ಮಾಡಿಕೊಳ್ಳಲಾಗುತ್ತಿದೆ ಎನ್ನಲಾಗಿದೆ. ನಟಿ ಕಿಯಾರಾ ಅಡ್ವಾಣಿ ಅವರು ಯಶ್ಗೆ ಜೋಡಿಯಾಗಿ ನಟಿಸಿದರೆ ಯಶ್ ಸಹೋದರಿಯಾಗಿ nayanthara ಕಾಣಿಸಿಕೊಳ್ಳಲಿದ್ದಾರೆ ಎಂಬ ಗಾಸಿಪ್ ಇದೆ. ಈ ಯಾವ ಗಾಸಿಪ್ಗಳ ಬಗ್ಗೆಯೂ ಚಿತ್ರತಂಡ ಪ್ರತಿಕ್ರಿಯೆ ನೀಡಿಲ್ಲ. ಮಲಯಾಳಂ ನಿರ್ದೇಶಕಿ ಗೀತು ಮೋಹನ್ ದಾಸ್ ಅವರು ಟಾಕ್ಸಿಕ್ ಚಿತ್ರಕ್ಕೆ ಆಕ್ಷನ್ ಕಟ್ ಹೇಳುತ್ತಿದ್ದಾರೆ. ಯಶ್ ಪಾಲಿಗೆ ಇದು ಮಹತ್ವದ ಪ್ರಾಜೆಕ್ಟ್. ಕೆಜಿಎಫ್-2 ಚಿತ್ರದ ಯಶಸ್ಸಿನಿಂದ ಅವರು ವಿಶ್ವಮಟ್ಟದಲ್ಲಿ ಹೆಸರು ಗಳಿಸಿದ್ದಾರೆ. ಹಾಗಾಗಿ ಅವರ ಮುಂದಿನ ಸಿನಿಮಾ ಮೇಲೆ ದೊಡ್ಡ ನಿರೀಕ್ಷೆ ಸೃಷ್ಟಿಯಾಗಿದೆ. ಟಾಕ್ಸಿಕ್ ಸಿನಿಮಾದಲ್ಲಿ ಬಾಲಿವುಡ್ನ ಖ್ಯಾತ ನಟಿ ಖುರೇಶಿ ಅವರು ನೆಗೆಟಿವ್ ಪಾತ್ರ ಮಾಡುತ್ತಾರೆ ಎನ್ನಲಾಗಿದೆ. ಆ ಕಾರಣದಿಂದ ಸಿನಿಪ್ರಿಯರ ಕುತೂಹಲ ಜಾಸ್ತಿಯಾಗಿದೆ. ಕತೆಯ ಬಗ್ಗೆ ಯಾವುದೇ ಮಾಹಿತಿ ಬಹಿರಂಗ ಆಗಿಲ್ಲ. ಇನ್ನು ಜನಪ್ರಿಯ ನಟಿಯರಾದ ತಾರಾ ಸುತಾರಿಯಾ, ಶ್ರುತಿ ಹಾಸನ್ ಕೂಡ ಈ ಸಿನಿಮಾದಲ್ಲಿ ನಟಿಸುತ್ತಾರೆ ಎಂದು ಕೆಲವು ಮಾಧ್ಯಮಗಳು ವರದಿ ಮಾಡಿವೆ. ಚಿತ್ರತಂಡ ಕಡೆಯಿಂದಲೇ ಅಧಿಕೃತ ಮಾಹಿತಿ ಬರಲಿ ಎಂದು ಸಿನಿಪ್ರಿಯರು ಕಾಯುತ್ತಿದ್ದಾರೆ. ಈ ಮೊದಲು ನಟಿ kareena kapoor ಅವರ ಹೆಸರು ಕೂಡ ಟಾಕ್ಸಿಕ್ ತಂಡದ ಜೊತೆ ತಳುಕು ಹಾಕಿಕೊಂಡಿತ್ತು. ಆದರೆ ಸಂಭಾವನೆ ವಿಚಾರಕ್ಕೆ ಹೊಂದಾಣಿಕೆ ಆದಾಗ ಕಾರಣ ಅವರು ಈ ಸಿನಿಮಾ ತಂಡದಿಂದ ಹೊರನಡೆದರು ಎಂಬ ಸುದ್ದಿ ಕೇಳಿಬಂತು. ಆದರೆ ಚಿತ್ರತಂಡದ ಯಾರೂ ಕೂಡ ಈ ಬಗ್ಗೆ ಮಾತನಾಡಿಲ್ಲ. kareena kapoor ಕೂಡ ಪ್ರತಿಕ್ರಿಯಿಸಿಲ್ಲ. ಸಿಕ್ಕಾಪಟ್ಟೆ ಪ್ಲಾನಿಂಗ್ನೊಂದಿಗೆ ಟಾಕ್ಸಿಕ್ ಸಿನಿಮಾ ಸಿದ್ಧವಾಗಿದೆ. Sandalwood ಬ್ಲಾಕ್ ಬಾಸ್ಟರ್ ಹಿಟ್ ಸಿನಿಮಾಗಳಾದ ಕೆಜಿಎಫ್ 1 ಮತ್ತು 2 ಎರಡು ಭಾಗಗಳೊಂದಿಗೆ ರಾಷ್ಟ್ರಮಟ್ಟದಲ್ಲಿ ಸೆನ್ಸೇಷನಲ್ ಹಿಟ್ ಪಡೆದು ಸುದ್ದಿ ಮಾಡಿರುವ ಸಿನಿಮಾಗಳು.
ಕೆಜಿಎಫ್ 1 ಚಿತ್ರದ ಮೂಲಕ ಪ್ರೇಕ್ಷಕರ ಮನಗೆದ್ದ ಪ್ರಶಾಂತ್ ನೀಲ್ ಕೆಜಿಎಫ್-3 ಮಾಡಲು ಹೊರಟಿದ್ದಾರೆ. ಆದರೆ ಈ ಬಾರಿ ಪ್ರಶಾಂತ್ ನೀಲ್ ಅವರು ಹೊಸ ಟ್ವಿಸ್ಟ್ನೊಂದಿಗೆ ಪ್ರೇಕ್ಷಕನ ಮುಂದೆ ಬರಲಿದ್ದಾರೆ ಎನ್ನುವ ಸುದ್ದಿಯೊಂದು ಗಾಂಧಿನಗರದಲ್ಲಿ ಹರಿದಾಡುತ್ತಿದೆ. ಕೆಜಿಎಫ್ಗಿಂತ ಮೊದಲು ಕನ್ನಡದಲ್ಲಿ ಮಾತ್ರ ನಿರ್ದೇಶಕರಾಗಿದ್ದ ಪ್ರಶಾಂತ್ ನೀಲ್ ಮತ್ತು ಯಶ್ ಆ ಒಂದು ಚಿತ್ರದ ಮೂಲಕ ಪ್ಯಾನ್ ಇಂಡಿಯಾ ಕ್ರೇಜ್ ಪಡೆದರು. ಕೆಜಿಎಫ್ 1 ಮತ್ತು 2 ಎರಡು ಭಾಗಗಳೊಂದಿಗೆ ಅವರು ರಾಷ್ಟ್ರಮಟ್ಟದಲ್ಲಿ ಸೆನ್ಸೇಷನಲ್ ಹಿಟ್ ಪಡೆದು ತಮ್ಮ ಸಾಮರ್ಥ್ಯವನ್ನು ತೋರಿಸಿದ್ದಾರೆ. ಕೆಜಿಎಫ್ 1 ಚಿತ್ರದ ಮೂಲಕ ಪ್ರೇಕ್ಷಕರ ಮೈ ರೋಮಾಂಚನವಾಗುವ ಹಾಗೆ ಸಿನಿಮಾವನ್ನು ತೆರೆ ಮೇಲೆ ತಂದಿರುವ ಪ್ರಶಾಂತ್ ನೀಲ್ ಎರಡನೇ ಭಾಗವನ್ನು ನಿರೀಕ್ಷೆಗೆ ಚ್ಯುತಿ ಬಾರದಂತೆ ತೆರೆಗೆ ತಂದಿದ್ದಾರೆ. ಅಲ್ಲಿ ಪ್ರಶಾಂತ್ ಮಾಸ್ಟರ್ ಕ್ಲಾಸ್ ಡೈರೆಕ್ಟರ್ ಆದರು. ಸಾಕಷ್ಟು ಅಭಿಮಾನಿಗಳನ್ನು ಸಂಪಾದಿಸಿಕೊಂಡಿದ್ದಾರೆ. ಕೆಜಿಎಫ್ 2 ನಂತರ ಅವರು ಪ್ರಭಾಸ್ ಜೊತೆ ಸಲಾರ್ 1, ಸಲಾರ್ 1 ಆಗಿ ಬಂದು ತಮ್ಮ ಶಕ್ತಿಯನ್ನು ತೋರಿಸಿದರು. ಪ್ರಭಾಸ್ ಅವರಂತಹ ಅದ್ದೂರಿ ಕಟೌಟ್ ಇರುವ ನಾಯಕನಿಗೆ ಸಲಾರ್ ಪರ್ಫೆಕ್ಟ್ ಸಿನಿಮಾ ಕೊಟ್ಟರು. ಆದರೆ ಸಲಾರ್ 1 ಚಿತ್ರದ ಮೂಲಕ ಸೂಪರ್ ಹಿಟ್ ಗಳಿಸಿದ ಪ್ರಶಾಂತ್ ನೀಲ್ ಶೀಘ್ರದಲ್ಲೇ ಸಲಾರ್ 2 ಅನ್ನು ಪ್ರಾರಂಭಿಸಲು ನೋಡುತ್ತಿದ್ದಾರೆ. ಕೆಜಿಎಫ್ 2ರ ಕೊನೆಯಲ್ಲಿ ಪ್ರಶಾಂತ್ ನೀಲ್ ಕೆಜಿಎಫ್ ಮೂರನೇ ಅಧ್ಯಾಯವು ಮೂರನೇ ಭಾಗದಂತೆಯೇ ಇರುತ್ತದೆ ಎಂದು ಸುಳಿವು ನೀಡಿದರು. ಆದರೆ ಇತ್ತೀಚೆಗಷ್ಟೇ ಈ ಸಿನಿಮಾ ಕುರಿತಾಗಿ ಒಂದು ಸುದ್ದಿ ಚಿತ್ರರಂಗದಲ್ಲಿ ಹರಿದಾಡುತ್ತಿದೆ. ಕೆಜಿಎಫ್-3 ಚಿತ್ರದ ಕತೆ ಬಹುತೇಕ ಪೂರ್ಣಗೊಂಡಿದೆ ಅಂತೆ. ಚಿತ್ರದ ಸ್ಕ್ರಿಪ್ಟ್ ಕೆಲಸ ಮುಗಿದು ಪ್ರಿಯಾ ಪ್ರೊಡಕ್ಷನ್ ಕೆಲಸ ಶುರುವಾಗಲಿದೆ ಎಂದು ತಿಳಿದುಬಂದಿದೆ. ಕೆಜಿಎಫ್-3ರಲ್ಲಿ ನಾಯಕ ಬದಲಾಗುತ್ತಿದ್ದಾರೆ ಎಂಬುದು ಲೇಟೆಸ್ಟ್ ಟಾಕ್. ಅಂದರೆ ಕೆಜಿಎಫ್ ಫ್ರಾಂಚೈಸಿಯ ಭಾಗ 3ರಲ್ಲಿ ಪ್ರಶಾಂತ್ ನೀಲ್ ಕಾಲಿವುಡ್ ಸ್ಟಾರ್ ಅಜಿತ್ ಅವರನ್ನು ತೆಗೆದುಕೊಳ್ಳುತ್ತಿದ್ದಾರೆ. ಅಜಿತ್ ಕೂಡ ಇಂತಹ ದರೋಡೆಕೋರ ಸಿನಿಮಾಗಳನ್ನು ಮಾಡಿ ಅಭಿಮಾನಿಗಳನ್ನು ಖುಷಿಪಡಿಸಿದ್ದಾರೆ. ಹಾಗಾಗಿ ಅಂತಹ ನಾಯಕನಿಗೆ ಕೆಜಿಎಫ್ನಂತಹ ಕತೆ ಸಿಕ್ಕರೆ ಮುಂದಿನ ಹಂತದ ಕ್ರೇಜ್ ಸಿಗುತ್ತದೆ ಎನ್ನುವುದು ಪ್ರಶಾಂತ್ ನೀಲ್ ಯೋಚಿಸಿದ್ದಾರೆ ಎನ್ನಲಾಗಿದೆ. ಪ್ರಶಾಂತ್ ನೀಲ್ ಅಜಿತ್ ಜೊತೆ ಕೆಜಿಎಫ್-3 ಮಾಡಲಿದ್ದಾರೆ ಎಂದು ತಿಳಿದ ಯಶ್ ಅಭಿಮಾನಿಗಳು ಬೇಸರಗೊಂಡಿದ್ದಾರೆ. ಆದರೆ ಕೆಜಿಎಫ್-3ನಲ್ಲಿ ಯಶ್ ಕೂಡ ಇರುತ್ತಾರೆ, ಆದರೆ ಮೂಲ ನಾಯಕ ಅಜಿತ್ ಮತ್ತು ಕಥೆಯ ಮುಂದುವರಿಕೆ ಅದೇ ಆಗಿರುತ್ತದೆ ಎಂದು ಟಾಕ್ ಇದೆ. ಆದರೆ ಈ ಸುದ್ದಿ ಎಷ್ಟರ ಮಟ್ಟಿಗೆ ನಿಜ ಎನ್ನುವುದು ಮಾತ್ರ ಗೊತ್ತಿಲ್ಲ. ಹೀಗೊಂದು ಸುದ್ದಿ ಮಾತ್ರ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿದೆ. ನಟ ಮತ್ತು ನಿರ್ದೇಶಕ ಇಬ್ಬರೂ ಇನ್ನೂ ಅಧಿಕೃತವಾಗಿ ಹೇಳಬೇಕಾಗಿದೆ. ಸಲಾರ್ 2 ಮುಗಿದ ನಂತರ ಪ್ರಶಾಂತ್ ಅಜಿತ್ಗಾಗಿ ಸತತ ಎರಡು ಚಿತ್ರಗಳನ್ನು ನಿರ್ದೇಶಿಸುತ್ತಾರೆ ಎಂದು ಹೇಳಲಾಗುತ್ತಿದೆ. ಆದರೆ ಅದು ಏಕೆ 64 ಮತ್ತು ಏಕೆ 66 ಇರಬಹುದೇ ಎಂಬುದು ತಿಳಿದಿಲ್ಲ. ಕಳೆದ ತಿಂಗಳು ವಿದಾಮುಯರ್ಚಿ ಶೂಟಿಂಗ್ ವೇಳೆ ಅಜಿತ್ ಹಾಗೂ ಪ್ರಶಾಂತ್ ನೀಲ್ ಈ ಸಂಬಂಧ ಮಾತುಕತೆ ನಡೆಸಿದ್ದು, ಅವರು 3 ವರ್ಷಗಳ ಸಮಯವನ್ನು ಕೇಳಿದ್ದಾರೆ ಎಂದು ವರದಿಯಾಗಿದೆ. ಇದಲ್ಲದೆ ಕೆಜಿಎಫ್ ವ್ಯವಕಲನ 3ನಲ್ಲಿ ಅತಿಥಿ ಪಾತ್ರವೂ ಒಳಗೊಂಡಿದೆ ಎಂದು ವರದಿಯಾಗಿದೆ. Sandalwood blog.
ರಜನಿಕಾಂತ್ ಅಭಿನಯದ ಜೈಲರ್ ಸಿನಿಮಾದಲ್ಲಿ ನಟಿ tamannaah bhatia ದೊಡ್ಡ ಪಾತ್ರದಲ್ಲಿ ನಟಿಸಿರಲಿಲ್ಲ. ಆದರೆ ಕಾವಾಲಯ್ಯ ಅನ್ನೋ ಒಂದೇ ಸಾಂಗ್ ಅವರಿಗೆ ದೊಡ್ಡ ಮಟ್ಟದ ಪ್ರಚಾರ ನೀಡಿಬಿಟ್ಟಿತು. ಮಿಲ್ಕಿ ಬ್ಯೂಟಿ tamannaah bhatia ಮತ್ತೊಂದು ಹಾಟ್ ಸಾಂಗ್ನ ಮೂಲಕ ಬಾಲಿವುಡ್ನ ತೆರೆಗೆ ಬಂದಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಅವರ ಐಟಂ ಸಾಂಗ್ಗಳು ಭಾರೀ ಜನಪ್ರಿಯವಾಗುತ್ತಿದೆ. ರಜನಿಕಾಂತ್ ಅಭಿನಯದ ಜೈಲರ್ ಸಿನಿಮಾದಲ್ಲಿ tamannaah bhatia ಯಾವುದೇ ದೊಡ್ಡ ಪಾತ್ರದಲ್ಲಿ ನಟಿಸಿರಲಿಲ್ಲ. ಆದರೂ ಅವರು ಜನಪ್ರಿಯರಾಗಿದ್ದರು. ಅದಕ್ಕೆ ಕಾರಣ ಅವರ ಒಂದೇ ಒಂದು ಐಟಂ ಸಾಂಗ್. ನೀ ಕಾವಾಲಯ್ಯ ಹಾಡು ಅವರಿಗೆ ದೊಡ್ಡ ಮಟ್ಟದ ಜನಪ್ರಿಯತೆಯನ್ನು ತಂದುಕೊಟ್ಟಿತು. ಈ ಹಾಡಿನಲ್ಲಿ tamannaah bhatia ಅವರ ಡಾನ್ಸ್ ಎಷ್ಟು ಹಾಟ್ ಆಗಿತ್ತೆಂದರೆ ಹೆಚ್ಚಿನವರಿಗೆ ಈ ಹಾಡಿನಲ್ಲಿ ರಜನಿಕಾಂತ್ ಕೂಡ ಬಂದು ಡಾನ್ಸ್ ಮಾಡಿ ಹೋಗಿದ್ದು ಗೊತ್ತಾಗಿರಲಿಲ್ಲ. ಈಗ tamannaah bhatia ಇವತ್ತಿನ ರಾತ್ರಿ ವಿಧ್ವಂಸದ ರಾತ್ರಿ ಅನ್ನೋ ಅರ್ಥದ ಹಾಡಿನಲ್ಲಿ ಕುಣಿದಿದ್ದಾರೆ. ಇದು ಕೂಡ ಕಾವಾಲಯ್ಯ ರೀತಿಯಲ್ಲೇ ಜನಪ್ರಿಯವಾಗಬಹುದು ಎನ್ನುವ ನಿರೀಕ್ಷೆ ಇಟ್ಟಿದ್ದಾರೆ. ರಾಜ್ಕುಮಾರ್ ರಾವ್ ಹಾಗೂ ಶ್ರದ್ಧಾ ಕಪೂರ್ ಅಭಿನಯದ ಸ್ತ್ರೀ 2 ಸಿನಿಮಾ ಮುಂದಿನ ಆಗಸ್ಟ್ 15ರಂದು ಬಿಡುಗಡೆಯಾಗಲಿದೆ. ಈ ಸಿನಿಮಾದಲ್ಲಿ ತಮನ್ನಾ ಐಟಂ ಡಾನ್ಸ್ನಲ್ಲಿ ಕುಣಿದಿದ್ದಾರೆ. ಆಜ್ ಕಿ ರಾತ್ ಎನ್ನುವ ಹಾಡಿನಲ್ಲಿ ತಮನ್ನಾ ಕುಣಿದಿದ್ದು ಸಖತ್ ಹಾಟ್ ಆಗಿ ಕಾಣಿಸಿಕೊಂಡಿದ್ದಾರೆ. ಆದರೆ ಫ್ಯಾನ್ಸ್ಗೆ ಮಾತ್ರ ಈ ಸಾಂಗ್ ಇಷ್ಟವಾಗಿಲ್ಲ. ಹಾರರ್ ಕಾಮಿಡಿ ಸಿನಿಮಾ ಸ್ತ್ರೀಯ ಮೊದಲ ಭಾಗ 2018ರಲ್ಲಿ ರಿಲೀಸ್ ಆಗಿತ್ತು. ಅಂದು ಕಮರಿಯಾ ಎನ್ನುವ ಐಟಂ ಡಾನ್ಸ್ನಲ್ಲಿ ನೋರಾ ಫತೇಹಿ ಕುಣಿದಿದ್ದರು. ತಮನ್ನಾ ಅವರ ಡಾನ್ಸ್ ಅನ್ನು ಹೆಚ್ಚಿನವರು ನೋರಾ ಫತೇಹಿ ಡಾನ್ಸ್ಗೆ ಹೋಲಿಕೆ ಮಾಡಿದ್ದಾರೆ. ನೋರಾಗೆ ಹೋಲಿಸಿದರೆ ತಮನ್ನಾ ಡಾನ್ಸ್ ಏನೇನೂ ಚೆನ್ನಾಗಿಲ್ಲ ಎಂದಿದ್ದಾರೆ. ನೋರಾ ಫತೇಹಿ ಕಮರಿಯಾ ಹಾಡಿನಲ್ಲಿ ಎಷ್ಟು ಚೆನ್ನಾಗಿ ಸೊಂಟ ಕುಣಿಸಿದ್ದರು. ಆದರೆ ತಮನ್ನಾ ಈ ಹಾಡಿನಲ್ಲಿ ಬರೀ ಓಡಾಟ ಮಾಡಿಕೊಂಡು ಇದ್ದಾರೆ ಎಂದು ಕಮೆಂಟ್ ಮಾಡಿದ್ದಾರೆ. ಈ ವರ್ಷ ತಮನ್ನಾ ಅಭಿನಯದ ಕಾಮಿಡಿ ಹಾರರ್ ಸಿನಿಮಾ ಅರಮನೈ ವ್ಯವಕಲನ ನಾವು ಅಲ್ಲಿ ನಟಿಸಿದ್ದರು. ಅದರ ಹೊರತಾಗಿ ಮತ್ತೆ ಯಾವ ಚಿತ್ರಗಳೂ ರಿಲೀಸ್ ಆಗಿಲ್ಲ. ಸ್ತ್ರೀ 2 ಸಿನಿಮಾದಲ್ಲಿ tamannaah bhatia ಶಮಾ ಎನ್ನುವ ಪಾತ್ರದಲ್ಲಿ ನಟಿಸಿದ್ದಾರೆ. ಅದರೊಂದಿಗೆ ಅವರ ವೇದ ಚಿತ್ರ ಕೂಡ ರಿಲೀಸ್ಗೆ ರೆಡಿಯಾಗಿದೆ. ಸ್ಯಾಂಡಲ್ವುಡ್ನ ಬಿಗ್ ಬಜೆಟ್ ಹಾಗೂ ಪ್ಯಾನ್ ಇಂಡಿಯಾ ಸಿನಿಮಾದ ಆಯ್ಕೆ ಶ್ರೀನಿಧಿ ಶೆಟ್ಟಿಯ ಸೆಕ್ಸಿ ಲುಕ್ಗೆ ಫ್ಯಾನ್ಸ್ ಫಿದಾ ಆಗಿದ್ದಾರೆ. ಕಳೆದೆರಡು ಗಂಟೆಯ ಹಿಂದೆ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡ ಫೋಟೋಗಳಲ್ಲಿ ಶರ್ಟ್ ಮಾತ್ರ ಧರಿಸಿ ಪ್ಯಾಂಟ್ ಹಾಕುವುದನ್ನೇ ಮರೆತು ಬಿಟ್ಟಿದ್ದಾರೆ. ಇದನ್ನು ನೋಡಿದ ಅಭಿಮಾನಿಗಳು ತುಂಬಾ ಸೆಕ್ಸಿ ಆಗ್ತಿದ್ದೀರಿ ಎಂದು ಕಾಮೆಂಟ್ ಮಾಡಿದ್ದಾರೆ. ಕೆಜಿಎಫ್ ಬೆಡಗಿ ಶ್ರೀನಿಧಿ ಶೆಟ್ಟಿ ಅವರು ಸಿನಿಮಾದಲ್ಲಿ ಎಷ್ಟೇ ಬ್ಯುಸಿಯಾಗಿದ್ದರೂ ತನ್ನ ಸಾಮಾಜಿಕ ಜಾಲತಾಣ ಫಾಲೋ ಮಾಡುವ ಅಭಿಮಾನಿಗಳಿಗೆ ಫೋಟೋ ಶೇರ್ ಮಾಡಿ ಮನ ತಣಿಸದೇ ಇರಲಾರರು. ಸಾಮಾಜಿಕ ಜಾಲತಾಣ ಇನ್ಸ್ಟಾಗ್ರಾಂನಲ್ಲಿ ಕಳೆದೆರಡು ಗಂಟೆಗಳ ಹಿಂದೆ ಹಂಚಿಕೊಂಡ ಫೋಟೋಗಳಲ್ಲಿ ತಮ್ಮ ಮಾದಕ ಚೆಲುವನ್ನು ಪ್ರದರ್ಶನ ಮಾಡಿದ್ದಾರೆ. ಇದನ್ನು ನೋಡಿದ ನೆಟ್ಟಿಗರು ಹಾರ್ಟ್ ಸ್ಮೈಲಿಗಳನ್ನು ಕಳಿಸಿದ್ದಾರೆ. ಬಿಳಿಯ ಶರ್ಟ್ ಧರಿಸಿ ಫೋಟೋ ಶೂಟ್ ಮಾಡಿಸಿದ ಶ್ರೀನಿಧಿ ಶೆಟ್ಟಿ, ನೀವು ಪ್ಯಾಂಟ್ ಹಾಕುವುದನ್ನೇ ಮರೆತಂತೆ ಕಾಣುತ್ತಿದೆ. ಇತ್ತೀಚೆಗಂತೂ ನೀವು ಬರ್ತಾ ಬರ್ತಾ ತುಂಬಾ ಸೆಕ್ಸಿ ಆಗ್ತಿದ್ದೀರಿ ಎಂದು ಕಾಮೆಂಟ್ ಮಾಡಿದ್ದಾರೆ. ಕೆಜಿಎಫ್ ಸಿನಿಮಾ ದೇಶಾದ್ಯಂತ ದಾಖಲೆಯ ಕಲೆಕ್ಷನ್ ಮಾಡಿದೆ. ಈ ಸಿನಿಮಾದಲ್ಲಿ ನಾಯಕಿಯಾಗಿ ನಟಿಸಿರುವ ಶ್ರೀನಿಧಿ ಶೆಟ್ಟಿ ಕೂಡ ದೇಶಾದ್ಯಂತ ಒಳ್ಳೆ ಕ್ರೇಜ್ ಗಿಟ್ಟಿಸಿಕೊಂಡಿದ್ದಾರೆ. ಕೆಜಿಎಫ್ ಯಶಸ್ಸಿನ ನಂತರ ಸೋಷಿಯಲ್ ಮೀಡಿಯಾದಲ್ಲಿ ಸಕ್ರಿಯವಾಗಿದ್ದಾಳೆ.
ಕನ್ನಡದ ಬಿಗ್ ಬಜೆಟ್ನ ಪ್ಯಾನ್ ಇಂಡಿಯಾ ಸಿನಿಮಾದಲ್ಲಿ ನಾಯಕಿಯಾಗಿ ನಟಿಸಿದ್ದ 2016ರ ಮಿಸ್ ಸುಪ್ರಾನ್ಯಾಷನಲ್ ವಿಜೇತೆ ಶ್ರೀನಿಧಿ ಶೆಟ್ಟಿ ರಾಷ್ಟ್ರ ಮಟ್ಟದಲ್ಲಿ ಖ್ಯಾತಿ ಗಳಿಸಿದ್ದಳು. ಇದಾದ ನಂತರ ಎಲ್ಲೇ ಹೋದರೂ ಫ್ಯಾನ್ ಫಾಲೋಯಿಂಗ್ ಹೆಚ್ಚಾಗಿತ್ತು. ಇನ್ನು ಕೆಜಿಎಫ್ ವ್ಯವಕಲನ 2 ಚಾಪ್ಟರ್ ಬಿಡುಗಡೆಯಾದ ನಂತರ ಆ ಕ್ಷಣದಲ್ಲಿ ಕ್ರೇಜ್ ಉಳಿಸಿಕೊಂಡಿದ್ದ ಅಭಿಮಾನಿಗಳು ಈಗ ಸುಮ್ಮನಾಗಿದ್ದಾರೆ. ಈಗ ಹೊರಗಡೆ ಹೆಚ್ಚಾಗಿ ಕಾಣಿಸಿಕೊಳ್ಳದ ಶ್ರೀನಿಧಿ ಶೆಟ್ಟಿ ಆಗಾಗ ಸಾಮಾಜಿಕ ಜಾಲತಾಣದಲ್ಲಿ ಫೋಟೋ ಹಂಚಿಕೊಂಡು ತಮ್ಮ ಅಭಿಮಾನಿಗಳ ಚಿತ್ತ ಕದಲದಂತೆ ಹಿಡಿದಿಟ್ಟುಕೊಂಡಿದ್ದಾರೆ.